ಜಗದೊಳ್ ಚಾನೆಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದು ನಾವು ನಮ್ಮ ರಿಯಾಲಿಟಿಯ ಅಡಿಪಾಯವನ್ನೇ ಪ್ರಶ್ನೆ ಮಾಡುವಂತಹ ಒಂದು ಅದ್ಭುತ ರಹಸ್ಯದ ಬಗ್ಗೆ ಮಾತಾಡೋಣ.
ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ಒಂದು ಬಹಳ ಆಳವಾದ ಪ್ರಶ್ನೆಯನ್ನ ಕೇಳೋಣ. ನಾವು ನೋಡ್ತಿರೋ ಈ ಜಗತ್ತು ನಿಜವಾಗ್ಲೂ ಇದೆಯಾ, ಅಥವಾ ನಮ್ಮ ನೋಟವೇ ಅದನ್ನ ಸೃಷ್ಟಿ ಮಾಡ್ತಿದ್ಯಾ? ಈ ಪ್ರಶ್ನೆ ನಾವು ವಾಸ್ತವವನ್ನ ನೋಡೋ ರೀತಿಯನ್ನೇ ಬದಲಾಯಿಸಬಹುದು.
ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಾವು ನೋಡೋ, ಮುಟ್ಟೋ, ಅನುಭವಿಸೋ ಈ ಪ್ರಪಂಚ ನಿಜ್ವಾಗ್ಲೂ ಹೀಗೆ ಇದೆಯಾ, ಅಥವಾ ನಮ್ಮ ಪ್ರಜ್ಞೆಯೇ ಈ ರಿಯಾಲಿಟಿಯನ್ನ ರೂಪಿಸ್ತಿದ್ಯಾ? ಈ ಒಂದು ಬೆರಗುಗೊಳಿಸೋ ಪ್ರಶ್ನೆಯೊಂದಿಗೆ ಇವತ್ತಿನ ನಮ್ಮ ಪಯಣ ಶುರು ಮಾಡೋಣ.
ಸರಿ, ಈ ದೊಡ್ಡ ಪ್ರಶ್ನೆಗೆ ಉತ್ತರ ಹುಡುಕೋಕೆ ಮುಂಚೆ ನಾವು ದಿನನಿತ್ಯ ನೋಡೋ ಜಗತ್ತನ್ನ ಅರ್ಥ ಮಾಡ್ಕೊಳ್ಳೋಣ. ಇದು ಭೌತಶಾಸ್ತ್ರದ ನಿಯಮಗಳಿಗೆ ತಲೆಬಾಗೋ, ಎಲ್ಲವೂ ಪ್ರಿಡಿಕ್ಟಬಲ್ ಆಗಿರೋ ಒಂದು ಜಗತ್ತು.
ನೋಡಿ, ಸೂರ್ಯ ಹುಟ್ಟೋದ್ರಿಂದ ಹಿಡಿದು ಮರದಿಂದ ಒಂದು ಸೇಬು ಕೆಳಗ್ ಬೀಳೋವರೆಗೂ ನಮ್ಮ ಪ್ರಪಂಚ ಸ್ಪಷ್ಟವಾದ ನಿಯಮಗಳ ಮೇಲೆ ನಿಂತಿದೆ. ಗ್ರಾವಿಟಿ, ಮೋಷನ್ ಈ ತರಹದ ನಿಯಮಗಳು ಎಲ್ಲವೂ ನಾವು ಊಹಿಸಿದಂತೆಯೇ ನಡೆಯುವಂತೆ ಮಾಡುತ್ತವೆ. ಇದೇ ಕಾರಣಕ್ಕೆ ನಮ್ಮ ಜಗತ್ತು ನಮಗೆ ತುಂಬಾನೇ ಸುರಕ್ಷಿತ ಮತ್ತು ಅರ್ಥ ಆಗೋ ಹಾಗೆ ಅನ್ಸುತ್ತೆ.
ಆದ್ರೆ ಇಲ್ಲೇ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಬ್ರಹ್ಮಾಂಡದ ಈ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡೋ ರೂಲ್ಸ್ ಅದರ ಅತಿ ಸಣ್ಣ, ಅಂದ್ರೆ ಅಟಾಮಿಕ್ ಲೆವೆಲ್ನಲ್ಲಿ ಸಂಪೂರ್ಣವಾಗಿ ಫೇಲ್ ಆಗತ್ತೆ. ಇದು ನಮ್ಮನ್ನ ಕ್ವಾಂಟಮ್ ಫಿಸಿಕ್ಸ್ ಅನ್ನೋ ಒಂದು ನಿಗೂಢ ಜಗತ್ತಿಗೆ ಕರ್ಕೊಂಡೋಗುತ್ತೆ.
ಈ ಸೀಕ್ರೆಟ್ ವರ್ಲ್ಡ್ನ ಮೊದಲ ಬಾಗಿಲು ತೆರೆದಿದ್ದೇ ಬೆಳಕಿನ ಒಂದು ಒಗಟಿನಿಂದ. ರಿಯಾಲಿಟಿ ನಾವು ಅನ್ಕೊಂಡಷ್ಟು ಸಿಂಪಲ್ ಅಲ್ಲ ಅನ್ನೋಕೆ ಮೊದಲ ಸುಳಿವು ಸಿಕ್ಕಿದ್ದೇ ಇಲ್ಲಿ.
ಸೊ ಸೈನ್ಸ್ನಲ್ಲಿ ಒಂದು ದೊಡ್ಡ ಕನ್ಫ್ಯೂಷನ್ ಶುರುವಾಯ್ತು. ನ್ಯೂಟನ್ ಹೇಳಿದ್ರು ಬೆಳಕು ಅಂದ್ರೆ ಪಾರ್ಟಿಕಲ್ಸ್ ಅಂತ. ಆದ್ರೆ ಯಂಗ್ ಬಂದು ಇಲ್ಲ, ಅದು ವೇವ್ ಅಂತ ಪ್ರೂವ್ ಮಾಡಿದ್ರು. ಆಮೇಲೆ ಐನ್ಸ್ಟೈನ್ ಬಂದು ಅದು ಮತ್ತೆ ಪಾರ್ಟಿಕಲ್ ತರಾನೂ ವರ್ತಿಸುತ್ತೆ ಅಂತ ತೋರ್ಸ್ಕೊಟ್ರು. ಗ್ರೇಟೆಸ್ಟ್ ಮೈಂಡ್ಸ್ ಕೂಡ ಈ ಬಗ್ಗೆ ಗೊಂದಲದಲ್ಲಿದ್ರು. ನೂರಾರು ವರ್ಷಗಳ ಈ ಚರ್ಚೆಯ ಕೊನೆಗೆ ಸಿಕ್ಕ ಉತ್ತರ ಎಲ್ರಿಗೂ ಶಾಕ್ ಕೊಡ್ತು. ಬೆಳಕು ಬರೀ ಕಣನೂ ಅಲ್ಲ, ಬರೀ ತರಂಗನೂ ಅಲ್ಲ, ಅದು ಎರಡೂ ಒಂದೇ ಸಮಯದಲ್ಲಿ. ಇದನ್ನೇ ವೇವ್ ಪಾರ್ಟಿಕಲ್ ಡ್ಯುಯಾಲಿಟಿ ಅಂತ ಕರೆಯೋದು.
ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಈ ವಿಚಿತ್ರ ಸ್ವಭಾವ ಬರೀ ಬೆಳಕಿಗೆ ಸೀಮಿತವಾಗಿಲ್ಲ. ನಮ್ಮನ್ನ, ಈ ಇಡೀ ಜಗತ್ತನ್ನೇ ರೂಪಿಸಿರೋ ಎಲೆಕ್ಟ್ರಾನ್ಗಳಿಗೂ ಇದು ಅಪ್ಲೈ ಆಗತ್ತೆ.
ಈಗ ನಾವು ವಿಜ್ಞಾನದ ಇತಿಹಾಸದಲ್ಲೇ ಅತ್ಯಂತ ಫೇಮಸ್ ಮತ್ತೆ ಅಷ್ಟೇ ವಿಚಿತ್ರವಾದ ಒಂದು ಎಕ್ಸ್ಪೆರಿಮೆಂಟ್ ಕಡೆ ಹೋಗೋಣ. ಡಬಲ್ ಸ್ಲಿಟ್ ಪ್ರಯೋಗ. ಇದು ಕೇವಲ ಬೆಳಕಿನ ಬಗ್ಗೆ ಅಲ್ಲ, ಬದಲಿಗೆ ವಸ್ತುವಿನ ಮೂಲವಾದ ಎಲೆಕ್ಟ್ರಾನ್ಸ್ಗಳ ಬಗ್ಗೆ.
ನೋಡಿ, ಈ ಪ್ರಯೋಗದ ಮೊದಲ ಭಾಗದಲ್ಲಿ ಸೈಂಟಿಸ್ಟ್ಗಳು ಎಲೆಕ್ಟ್ರಾನ್ಗಳನ್ನ ಎರಡು ಸೀಳುಗಳಿರೋ ಒಂದು ಬೋರ್ಡ್ ಕಡೆ ಫೈರ್ ಮಾಡಿದ್ರು. ಆದ್ರೆ ಅದನ್ನ ಯಾರೂ ನೋಡ್ತಿರ್ಲಿಲ್ಲ. ಆಗ ಏನಾಯ್ತು ಗೊತ್ತಾ? ಆ ಎಲೆಕ್ಟ್ರಾನ್ಗಳು ಗೋಲಿಗಳ ತರ ಹೋಗ್ಲಿಲ್ಲ, ಬದಲಿಗೆ ನೀರಿನ ಅಲೆಗಳ ತರ ಹರಡ್ಕೊಂಡು ಒಂದು ವಿಚಿತ್ರ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ವು.
ಸರಿ, ಹಾಗಾದ್ರೆ ಆ ಎಲೆಕ್ಟ್ರಾನ್ ಯಾವ ಸೀಳಿನ ಮೂಲಕ ಹೋಯ್ತು ಅಂತ ನೋಡೋಕೆ ಒಂದು ಡಿವೈಸ್ ಇಟ್ರೆ ಏನಾಗ್ಬೋದು? ಇಲ್ಲೇ ಇದೆ ಪ್ರಯೋಗದ ಅಸ್ಲಿ ಮಜಾ. ರಿಸಲ್ಟ್ ನೋಡಿ ಎಲ್ಲರೂ ಶಾಕ್ ಆದ್ರು. ಯಾವಾಗ ಸೈಂಟಿಸ್ಟ್ಗಳು ಎಲೆಕ್ಟ್ರಾನ್ಗಳನ್ನ ನೋಡೋಕೆ ಶುರು ಮಾಡಿದ್ರೋ ಆ ಕ್ಷಣದಲ್ಲೇ ಎಲ್ಲವೂ ಬದಲಾಯ್ತು. ಅವು ಅಲೆಗಳ ಥರ ವರ್ತಿಸೋದನ್ನ ನಿಲ್ಸಿ ಗಟ್ಟಿಯಾದ ಕಣಗಳ ಥರ ವರ್ತಿಸೋಕೆ ಶುರು ಮಾಡಿದ್ವು. ಸ್ಕ್ರೀನ್ ಮೇಲೆ ಬರೀ ಎರಡು ಗೆರೆಗಳಷ್ಟೇ ಮೂಡಿದ್ವು. ಇದನ್ನೇ ಅಬ್ಸರ್ವರ್ ಎಫೆಕ್ಟ್ ಅಂತ ಕರೆಯೋದು. ಅಂದ್ರೆ ನಾವು ನೋಡೋ ಒಂದು ಆಕ್ಟ್ ಇದೆಯಲ್ಲ, ಅದೇ ರಿಯಾಲಿಟಿಯನ್ನ ಚೇಂಜ್ ಮಾಡುತ್ತೆ. ನಾವು ನೋಡಿದಾಗ ಈ ಬ್ರಹ್ಮಾಂಡ ಒಂದ್ ರೀತಿ ವರ್ತಿಸಿದ್ರೆ, ನೋಡದೇ ಇದ್ದಾಗ ಇನ್ನೊಂದ್ ರೀತಿ ವರ್ತಿಸುತ್ತೆ. ಇದು ಕೇವಲ ಥಿಯೋರಿ ಅಲ್ಲ, ಇದು ಪ್ರೂವ್ ಆಗಿರೋ ಸತ್ಯ. ಮಾಡರ್ನ್ ಸೈನ್ಸ್ಗೆ ಇಲ್ಲಿ ಉತ್ತರ ಸಿಗ್ತಿಲ್ಲ. ಆದ್ರೆ ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಪ್ರಾಚೀನ ವೇದಗಳಲ್ಲಿ ಇದೇ ಥರದ, ಅಂದ್ರೆ ನಮ್ಮ ನೋಟದ ಮೇಲೆ ಡಿಪೆಂಡ್ ಆಗೋ ರಿಯಾಲಿಟಿ ಬಗ್ಗೆ ಹೇಳಲಾಗಿತ್ತು. ಬನ್ನಿ, ಈಗ ವೇದಗಳ ಜ್ಞಾನದ ಕಡೆ ನೋಡೋಣ. ವೇದಗಳಲ್ಲಿ ಒಂದು ಪ್ರಮುಖವಾದ ಕಾನ್ಸೆಪ್ಟ್ ಇದೆ, ಸರ್ವಂ ಖಲ್ವಿದಂ ಬ್ರಹ್ಮ. ಇದರ ಅರ್ಥ ಈ ಇಡೀ ಸೃಷ್ಟಿಯಲ್ಲಿ ಇರೋದೆಲ್ಲವೂ, ಅಂದ್ರೆ ಗ್ರಹಗಳು, ನಕ್ಷತ್ರಗಳು, ಮರಗಳು, ನಾವು ಎಲ್ಲವೂ ಒಂದೇ ಒಂದು ಮೂಲಶಕ್ತಿಯಾದ ಬ್ರಹ್ಮನಿಂದಾನೇ ಆಗಿದೆ. ಈಗ ನೋಡಿ, ಕ್ವಾಂಟಮ್ ಫಿಸಿಕ್ಸ್ನ ಅಬ್ಸರ್ವರ್ ಎಫೆಕ್ಟ್ ಮತ್ತು ಈ ಪ್ರಾಚೀನ ಜ್ಞಾನದ ನಡುವೆ ಇರೋ ಹೋಲಿಕೆ ಎಷ್ಟು ಅದ್ಭುತವಾಗಿದೆ ಅಂತ. ಎರಡೂ ಹೇಳೋದು ಒಂದೇ, ರಿಯಾಲಿಟಿ ಅನ್ನೋದು ಬರೀ ಸಾಧ್ಯತೆಗಳ ಒಂದು ತರಂಗದ ಥರ ಇರುತ್ತೆ. ಯಾವಾಗ ಒಬ್ಬ ವೀಕ್ಷಕ ಅದನ್ನ ನೋಡ್ತಾನೋ ಆವಾಗಷ್ಟೇ ಅದು ಒಂದು ನಿರ್ದಿಷ್ಟ ರೂಪವನ್ನ ಪಡೆದುಕೊಳ್ಳುತ್ತೆ. ಹಾಗಾದ್ರೆ ಈ ವೈದಿಕ ಸಿದ್ಧಾಂತದ ಪ್ರಕಾರ ಈ ರಿಯಾಲಿಟಿಯ ಮೂರು ಮುಖ್ಯ ಕಾಂಪೋನೆಂಟ್ಸ್ ಯಾವುದು ನೋಡೋಣ ಬನ್ನಿ. ನೋಡಿ, ಗ್ರಂಥಗಳ ಪ್ರಕಾರ ಮೂರು ಶಾಶ್ವತ ಸತ್ಯಗಳಿವೆ. ಮೊದಲನೇದು ಜೀವ, ಅಂದ್ರೆ ವೀಕ್ಷಕ ಅಥವಾ ನಾವು. ಎರಡನೇದು ಬ್ರಹ್ಮನ್, ಅಂದ್ರೆ ನಾವು ನೋಡುವ ಈ ಇಡೀ ಯೂನಿವರ್ಸ್. ಮತ್ತು ಮೂರನೇದು ಈ ವೀಕ್ಷಕ ಮತ್ತು ವೀಕ್ಷಿಸಲ್ಪಟ್ಟ ಬ್ರಹ್ಮಾಂಡ, ಈ ಎರಡಕ್ಕೂ ಮೂಲವಾಗಿರೋ ಭಗವಾನ್ ಶ್ರೀಕೃಷ್ಣ. ಈ ಇಡೀ ವಿವರಣೆಗೆ ಸ್ವತಃ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ಅದ್ಭುತವಾದ ಶ್ಲೋಕದ ಮೂಲಕ ಸೀಲಾಗ್ತಾರೆ. ಬ್ರಹ್ಮಣೋ ಹಿ ಪ್ರತಿಷ್ಠಾಹಂ, ಅಂದ್ರೆ ನಾನೇ ಆ ನಿರಾಕಾರ ಬ್ರಹ್ಮದ ಆಧಾರ ಅಂತ. ಸೊ ಫೈನಲ್ ಆಗಿ ನಮಗೇನ್ ಅರ್ಥ ಆಗತ್ತೆ? ಸೈನ್ಸ್ನ ರಹಸ್ಯ ಮತ್ತು ಆಧ್ಯಾತ್ಮದ ಸತ್ಯ ಎರಡೂ ಒಂದೇ ಕಡೆ ಬಂದು ಸೇರುತ್ತೆ. ನಮ್ಮ ನೋಟ, ನಮ್ಮ ಪ್ರಜ್ಞೆ ವಾಸ್ತವವನ್ನ ರೂಪಿಸುತ್ತೆ ಅನ್ನೋದು ಸತ್ಯ. ಆದ್ರೆ ಆ ನೋಡುವ ಪ್ರಜ್ಞೆ ಮತ್ತು ನೋಡಲ್ಪಡುವ ವಾಸ್ತವ ಎರಡೂ ಕೂಡ ಒಂದೇ ಒಂದು ದೈವಿಕ ಮೂಲದಿಂದ ಬಂದಿವೆ. ಈ ಒಂದು ಅದ್ಭುತವಾದ ವಿಷಯದ ಬಗ್ಗೆ ನಮ್ಮ ಜೊತೆ ಸೇರಿ ತಿಳಿದುಕೊಂಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ಮಾತುಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಇದೇ ತರಹದ ಇಂಟ್ರೆಸ್ಟಿಂಗ್ ವಿಷಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಮುಖ್ಯವಾಗಿ ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅದನ್ನ ಕಾಮೆಂಟ್ಸ್ಗಳಲ್ಲಿ ನಮಗೆ ತಿಳಿಸಲೇಬೇಕು. ತುಂಬಾ ಬೇಗ ಇನ್ನೊಂದು ಇಂಥದ್ದೇ ಅದ್ಭುತವಾದ ವಿಷಯದ ಜೊತೆ ನಿಮ್ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಪ್ರಶ್ನೆ ಕೇಳ್ತಾನೇ ಇರಿ, ಜ್ಞಾನವನ್ನ ಹುಡುಕ್ತಾನೇ ಇರಿ.